ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸರ್ವಜ್ಞ ಒಂದು ಅದ್ಭುತವಾದ ವಚನವನ್ನು ಹೇಳ್ತಾನೆ. ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದಲ್ಲಿ, ಭಕ್ತಿಯಂ ಬಹಳ ಲೋಚನನ ನೆನೆದರೆ ಆಳಿನಾಳಯ್ಯ ಸರ್ವಜ್ಞ. ಅಂದ್ರೆ ಮನುಷ್ಯ ಕೋಳಿ ಕೂಗೋದಕ್ಕೆ ಮುಂಚೆನೆ ಹೇಳ್ಬೇಕು ಅಂತ, ಅಂದ್ರೆ ಬೆಳಿಗ್ಗೆ ಬೇಗ ಹೇಳ್ಬೇಕು. ಇಲ್ಲಿ ನಾವು ಜೀವನವನ್ನ ಗಮನಿಸಿದ್ರೆ ಕೆಲವರು ಅನಿವಾರ್ಯವಾಗಿ ಜೀವನವನ್ನ ಕಳಿಬೇಕಾಗ್ತದೆ, ಹೊಟ್ಟೆಯನ್ನು ತುಂಬಬೇಕಾಗ್ತದೆ. ಅದಕ್ಕೆ ಕಾರಣ ಏನೋ ಗೊತ್ತಿಲ್ಲ, ಬಡತನ, ಅನಿವಾರ್ಯತೆ ಈ ತರ ಸೃಷ್ಟಿ ಆಗಿದೆ. ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಜಗತ್ತು ವೈವಿಧ್ಯಾತ್ಮಕವಾದ, ವೈವಿಧ್ಯತೆಯಿಂದ ಕೂಡಿರುವಂಥದ್ದು. ಇನ್ನು ಕೆಲವರು ಅವರು ತೃಪ್ತರು ಅಥವಾ ಸಮೃದ್ಧರು, ಅವರಾದ್ರೂ ಕೊನೆ ಪಕ್ಷ ಇಂಥ ಮೌಲ್ಯಗಳನ್ನ ಪಾಲಿಸ್ಬೇಕು. ಇಲ್ಲದೇ ಅವ್ರಿಗೆ ರೋಗ ಜಾಸ್ತಿ ಆಗುತ್ತೆ. ಈಗ ನೀವು ಒಂದು ವಿಚಾರ ತಿಳ್ಕೊಳ್ಳಿ, ರೋಗಗಳು ಬಡವರಿಗೆ ಜಾಸ್ತಿನ ಶ್ರೀಮಂತರಿಗೆ ಜಾಸ್ತಿನ? ಶ್ರೀಮಂತರಿಗೆ ಜಾಸ್ತಿ, ಎಲ್ರಿಗೂ ಗೊತ್ತದು. ಬಡವರಿಗೆ ರೋಗಗಳು ಕಡಿಮೆ, ಬಡವರಿಗೆ ಚಿಂತೆಗಳು ಕಡಿಮೆ, ಬಡವರಿಗೆ ದುಃಖ ಕಡಿಮೆ. ಯಾಕೆ ಅಂದ್ರೆ ಅವರಿಗೆ ಸಂಪನ್ಮೂಲಗಳು ಕಡಿಮೆ. ಅವರು ಸಿಕ್ಕಿದ್ರಲ್ಲಿ ಎಲ್ಲರೂ ಹಂಚಿಕೊಂಡು ಬದುಕಬೇಕಾಗ್ತದೆ. ಶ್ರೀಮಂತರಿಗೆ, ವಿದ್ಯಾವಂತರಿಗೆ, ಉದ್ಯೋಗಸ್ಥರಿಗೆ, ಬುದ್ಧಿವಂತರಿಗೆ, ಪ್ರೊಫೆಸರ್ಗಳಿಗೆ, ಲಾಯರ್ಗಳಿಗೆ, ರಾಜಕಾರಣಿಗಳಿಗೆ, ಸ್ವಾಮೀಜಿಗಳಿಗೆ ಸಂಪನ್ಮೂಲಗಳು ಜಾಸ್ತಿ. ಅವರು ಇವನ್ನೆಲ್ಲ ಪಾಲಿಸಬಹುದು, ಪಾಲಿಸ್ಬೇಕು. ಅಂದ್ರೆ ಈಗ ಕೆಲವರು ಕೇಳ್ತಾರೆ, ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲ ಆಗೋಗ್ಬಿಡುತ್ತೋ, ಆಮೇಲೆ ರಾತ್ರಿ ನಾವು ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಮಲಗದೆ 10 ಗಂಟೆ ಆಗಿರುತ್ತೆ, ಬೆಳಿಗ್ಗೆ ಬೇಗ ಹೇಳಕ್ ಆಗಲ್ಲಪ್ಪ ಆವಾಗ ಹಂಗಾದ್ರೆ ನಮಗೆ ಏನು ಸಿಕ್ಕಲ್ವಾ, ಅಥವಾ ಆನಂದ ಸಿಗಲ್ವಾ, ಆಧ್ಯಾತ್ಮಿಕ ಸಾಧನೆ ಮಾಡಕ್ಕಾಗಲ್ವಾ? ಇವು ಎಲ್ಲರಿಗೂ ಒಂದೇ ತರ ನಿಯಮಗಳಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾರು ಆರೋಗ್ಯ ಕ್ಷೇತ್ರವನ್ನ ಪ್ರವೇಶ ಮಾಡ್ತೀರಿ ಅಂದ್ರೆ ನಮ್ಮ ಮಾರ್ಗವನ್ನು ಹಿಡಿತೀರಿ, ಅವ್ರಿಗೆ ಇವು ಹೆಚ್ಚು ಅನ್ವಯ ಆಗ್ತವೆ. ಅಂದ್ರೆ ನಿಮಗೆ ನಿದ್ದೆನೆ ಬರಲ್ಲ ಕೆಲವರಿಗೆ. ಕೆಲವ್ರು ನೋಡ್ತೀನಿ ನಾನು, ನಿದ್ದೆನೆ ಬರಲ್ಲ ನಿದ್ದೆನೆ ಬರಲ್ಲ ಅಂತ ಹೇಳ್ತಾರೆ. ಎಷ್ಟೊತ್ತಿಗೆ ಎದ್ದೇಳ್ತೀರಾ ಅಂದ್ರೆ ಅವ್ರು ಹೇಳೋದು ನಿದ್ದೆನೆ ಬರಂಗಿಲ್ವಲ್ರಿ, 7 ಗಂಟೆಗೆ ಎದ್ದೇಳ್ತೀವಿ, 8 ಗಂಟೆಗೆ ಎದ್ದೇಳ್ತೀವಿ, ರಾತ್ರಿ ಎಲ್ಲ ಒದ್ದಾಡ್ತೀವಿ, 5 ಗಂಟೆ ಮೇಲೆ 4 ಗಂಟೆ ಮೇಲೆ 3 ಗಂಟೆ ಮೇಲೆ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿರ್ತಾರ. ಅದನ್ನ ಹೇಳೋದೇ ಇಲ್ಲ ಅವ್ರು. ಚೆನ್ನಾಗಿ ಮಾಡದೇ ಇದ್ರು ಕೂಡ ಏನೋ ಒಂಥರ ಒಟ್ಟು ಅವರಿಗೆ ತೃಪ್ತಿ ಅಂತ ಅನ್ಸಿರುತ್ತೆ, ಮಲಗಬೇಕು ಅಂತ ಅನ್ಸಿರುತ್ತೆ ಬೆಳಗ್ಗೆ ಹೊತ್ತು. ಆದ್ರಿಂದ ಬೆಳಗ್ಗೆಯ ವೇಳೆ ಇದೆಯಲ್ಲ, ಆ ಸಂದರ್ಭದಲ್ಲಿ ಯಾರು ಸಾಧನೆ ಮಾಡ್ಬೇಕು ಅಂತೀರಿ, ಆತ್ಮ ಸಾಧನೆ ಮಾಡ್ಬೇಕು ಅಂತೀರಿ, ಯಾರು ಆರೋಗ್ಯವನ್ನು ಪಡಿಬೇಕು ಅಂತ ಹೇಳ್ತೀರಿ, ಯಾರು ಹೆಚ್ಚಿನ ಸಾಧನೆಯನ್ನು ಮಾಡ್ಬೇಕು ಅಂತ ಬಯಸ್ತೀರಿ, ಅವರು ಬೆಳಗ್ಗೆ ಬೇಗ ಎದ್ದೇಳಲೇಬೇಕು. ಮೋದಿಯವ್ರದ್ದು ಗಮನಿಸಿದ್ರೆ ಗೊತ್ತಾಗುತ್ತೆ ನಮಗೆ. ಅಂದ್ರೆ ಅವ್ರದ್ದು ಯಾಕೆ ಉದಾಹರಣೆ ಕೊಡ್ತೀನಿ ಅಂದ್ರೆ, ಅವರು ಒಬ್ಬ ರಾಜಕಾರಣಿ, ಬರೇ ರಾಜಕಾರಣಿ ಅಲ್ಲ, ಅವರು ಶ್ರೇಷ್ಠವಾದ ಉತ್ತಮವಾದ ರಾಜಕಾರಣಿ. ಅವರ ನಿದ್ರಾಕ್ರಮ ನೋಡಿದ್ರೆ ನಮ್ಗೆ ಅರ್ಥ ಆಗತ್ತೆ. ಜೊತೆಗೆ ಅವರು ಕೆಲಸ ಮಾಡ್ತಿರೋ ರೀತಿ, ಬೆಳಗ್ಗೆ ಅವ್ರು ಮಲ್ಕೊಳ್ಳೋದೇ ರಾತ್ರಿ 2 ಗಂಟೆಗೆ, ಬೆಳಗ್ಗೆ ಏಳೋದೇ 5 ಗಂಟೆಗೆ. ಅವರ ಜೀವನವನ್ನ ಹತ್ರದಿಂದ ನೋಡಿದ್ರೆ ಇದುವರೆಗೂ ಹೇಳ್ತಾರೆ ಅವರು, ಅಂದ್ರೆ ಬೇರೆಯವರು ಹೇಳ್ತಾರೆ, ಅವರು ಬಲ್ಲವರು, ಅವ್ರ ಹತ್ರ ಒಡನಾಡಿಗಳು, ಹತ್ರದವರೆಲ್ಲ ಹೇಳ್ತಾರೆ, ಇದುವರೆಗೆ ಕಾಯಿಲೆ ಆಗಿದೆ ಅಂತ ರಜೆ ತಗೊಂಡಿದ್ದಾಗ್ಲಿ, ಬೇಸರ ಆಗಿದೆ ಸ್ವಲ್ಪ ಅಡ್ಡಾಡ್ಕೊಂಡು ಬರ್ತೀವಿ, ಈಗೆಲ್ಲ ಟೀಚರ್ಸು, ಆಮೇಲೆ ಬೇರೆ ಬೇರೆ ನೌಕರಿ ಮಾಡೋರು, ಲಾಯರ್ಸು ಎಲ್ಲರೂ ಆಗಾಗ ರಜೆ ತಗೊಂತಾರೆ, ನ್ಯಾಯಾಧೀಶರು ಕೂಡ, ಹೌದಾ ಇಲ್ವಾ? ರಜೆಗಳಂತಾನೆ ಇರ್ತಾವಲ್ಲ ಅವ್ರಿಗೆ, ಅಕ್ಟೋಬರ್ ರಜಾ, ಬೇಸಿಗೆ ರಜಾ, ಕೋರ್ಟ್ಗಳಿಗೂ ಕೂಡ ರಜೆ ಇರುತ್ತೆ.
ಆಮೇಲೆ ಎಲ್ಲರಿಗೂ ಸಾಮಾನ್ಯವಾಗಿ ಈಗ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಅಂತ ರಜೆ ಇರ್ತದೆ. ಆಮೇಲೆ ಭಾನುವಾರಗಳು, ಮೋದಿಯವ್ರಿಗೆ ಭಾನುವಾರನೂ ರಜೆ ಇರಲ್ಲ ಎಷ್ಟೋ ಸಾರಿ, ಕೆಲವು ಸಾರಿ ಸಿಗುತ್ತೆ, ಆದ್ರೆ ಭಾನುವಾರನೂ ಕಾರ್ಯಕ್ರಮ ಹಾಕೊಂಡಿರ್ತಾರೆ. ಅಂದ್ರೆ ಇದೆಲ್ಲ ಯಾಕೆ ಇಷ್ಟು ಶಕ್ತಿ ಅವ್ರಿಗೆ ಬಂದಿದೆ, ನಮಗೆ ನಿಮ್ಗೆ ಯಾಕೆ ಬೇಗ ಆಯಾಸ ಆಗತ್ತೆ ಅಂದ್ರೆ ನಮ್ಮ ಈ ಏನು ಮಲಗುವ ಏಳುವ ಪದ್ಧತಿ, ನಿದ್ರಾ ಕ್ವಾಲಿಟಿ. ಅವರೊಂದು ಸಂದರ್ಶನದಾಗ ಹೇಳಿದ್ರು, ಮಲಗಿದ 30 ಸೆಕೆಂಡ್ ನಿದ್ದೆ ಬರುತ್ತಂತ. ಮಲಗಿದ 30 ಸೆಕೆಂಡ್. ನಮಗೆ ನಿಮಗೆ 30 ನಿಮಿಷ ಆದ್ರೂ ನಿದ್ದೆ ಬರಲ್ಲ, ಬಂದಂಗ ಆಗಿರುತ್ತೆ. ಅದು ನಮಗೆ ನಿದ್ದೆ ಬರ್ತಾ ಇದೆ ಅಂತ ಯಾವಾಗ ಗೊತ್ತಾಗುತ್ತೆ? ಇನ್ನೊಬ್ರು ಎಬ್ಬಿಸಿದಾಗ, ಇನ್ನೊಬ್ರು ನಿದ್ದೆಗೆ ಡಿಸ್ಟರ್ಬ್ ಮಾಡಿದಾಗ, ನನ್ಗೆ ನಿದ್ದೆ ಬಂದಿತ್ತಲ್ಲ, ಬರ್ತಾ ಇತ್ತಲ್ಲ, ಯಾಕಂದ್ರೆ ಎದ್ದಾಗ ಕಷ್ಟ ಆಗ್ತಿರುತ್ತೆ ನಮ್ಗೆ. ಅಂದ್ರೆ ಇದೆಲ್ಲ ಯಾಕಾಗತ್ತಪ್ಪ ಅಂದ್ರೆ ನಾವು ಸಾಧಕರಾಗ್ಲಿಲ್ಲ. ಸುಮ್ಮನೆ ಜೀವನ ಯಾಪನೆ ಮಾಡೋದು ಬೇರೆ, ಸಾಧನೆ ಮಾಡೋದು ಬೇರೆ. ಸಾಧನೆ ಮಾಡುವವನು ಹುಡುಕ್ತಿರ್ತಾನ, ಏನ್ ಮಾಡ್ಬೇಕು, ಆಹಾರ ಪದ್ಧತಿ ಹೇಗೆ ಇಟ್ಕೋಬೇಕು, ನಮ್ಮ ವೇಳಾಪಟ್ಟಿ ಹೇಗಿರ್ಬೇಕು, ಜೀವನ ಅಂದ್ರೆ ಏನು, ಆರೋಗ್ಯ ಅಂದ್ರೆ ಏನು, ನಾವು ಹೋಗ್ತಿರೋ ಮಾರ್ಗ ಸರಿ ಇದೆಯಾ ಅಂತ ಹೇಳಿ ಅವಾಗ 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 ಅವನ್ ಆತ್ಮವಿಮರ್ಶೆ ಮಾಡ್ಕೊಂತಾನೇ ಇರ್ತಾನೆ, ಮಾಡ್ಕೊಂತಾನೇ ಇರ್ಬೇಕು. ಅಂದ್ರೆ ಮಾತ್ರ ನಾವು ಹೊಸದನ್ನು ಹುಡುಕ್ತೀವಿ, ಹೊಸಬರಾಗ್ತೀವಿ. ಶಿಶುನಾಳ ಶರೀಫ್ರು ಹೇಳ್ತಾರೆ, ಬಹಳ ಅದ್ಭುತವಾದ ಮಾತು ಹೇಳ್ತಾರೆ, ಹಾಕಿದ ಜನಿವಾರವ ಸದ್ಗುರುನಾಥ ನುಕ್ಕಿದ ಭವಭಾರವ, ಮಂತ್ರವ ಉಸುರುತ ಹೊಸಬನ ಮಾಡಿದ. ಅಂದ್ರೆ ದೀಕ್ಷೆ ಕೊಟ್ಟಾಗ ನಾನು ಹೊಸಬ ಆದೆ. ಅವಾಗಾಗ್ಲೇ ದೀಕ್ಷೆ ಕೊಡೋತ್ತಿಗಾಗ್ಲೇ ಅವರಿಗೆ ಸುಮಾರೊಂದು 17, 18, 20 ವರ್ಷ ವಯಸ್ಸಾಗಿತ್ತು. ಹುಟ್ಟಿ ಆಗ್ಲೇ 20 ವರ್ಷದ ಮೇಲೆ ಆಗಿತ್ತು ಅವ್ರಿಗೆ. ಯಾಕಂದ್ರೆ ಸಾಧನೆ ಮಾಡಿದ ಮೇಲೆ ಅವ್ರಿಗೆ ದೀಕ್ಷೆ ಕೊಡ್ತಾರೆ. ಅಂದ್ರೆ ಮೊದಲು ಸಣ್ಣ ಹುಡುಗನಲ್ಲಿ ಕರ್ಕೊಂಡೋಗಿ ಅಥವಾ ಓದೋದೆಲ್ಲ ಮುಗಿದ್ಮೇಲೆ ಹಂಗೆ ಟೀಚರ್ ಕೆಲಸ ಮಾಡ್ತಿರ್ತಾರೆ. ಹಾಗೆ ಒಂದ್ ದಿವ್ಸ ಅದು ದೀಕ್ಷೆ ಕೊಡ್ಬೇಕು ಅಂತ ಏನು ವಿಚಾರ ಮಾಡಿ ಎಲ್ಲ ಸಿದ್ಧತೆ ಮಾಡ್ಕೊಡಲ್ಲ.
ದೇವಸ್ಥಾನದ ಹತ್ರ ಕೂತಿರ್ತಾರೆ, ನೀವು ಬರ್ತಾನೆ ಬಾರಪ್ಪ ಅಂತ ಹೇಳೋ ಪಕ್ಕದಲ್ಲೇ ಕೂರ್ಸ್ಕೊಂತಾರೆ, ಬಾಕಿಯವರೆಲ್ಲ ಆಕ್ಷೇಪಣೆ ಮಾಡ್ತಾರೆ. ಇವರು ಬ್ರಾಹ್ಮಣರು, ಮುಸಲ್ಮಾನ, ಏನಪ್ಪ ಇದು, ಯಾಕೆ ಈ ತರ ಕೂಡಿಸ್ಕೊಳ್ಳೋದು, ಅವ್ನು ಮುಟ್ಟಿಸ್ಕೊಳ್ಳೋದೇ ತಪ್ಪು ಅಂತ. ಆವಾಗ ಅವ್ರು ತೆಗ್ದಿದ್ದೆ ತಮ್ಮ ಕೊರಳಲ್ಲಿರೋ ಜನಿವಾರನೇ ಅವ್ನಿಗೆ ಹಾಕ್ಬಿಡ್ತಾರೆ. ಗೋವಿಂದ ಭಟ್ರು ಶರೀಫನ್ಗೆ ಇದನ್ನೇ ಹಾಕ್ಬಿಡ್ತಾರೆ ಜನಿವಾರ. ಆವಾಗ್ಲೇ ಹಾಡು ಬರೀತಾರ ಅವ್ರು, ಹಾಕಿದ ಜನಿವಾರವ ಸದ್ಗುರುನಾಥ, ನೂಕಿದ ಬಹುಭಾರವ. ಅವರು ಮಂತ್ರನೂ ಹೇಳ್ಕೊಟ್ಬಿಡ್ತಾರೆ ಅವ್ರ ಎದುರಿಗೇನೆ. ಅಂದ್ರೆ ಈ ತರ ಅವ್ರಿಗೆ ದೀಕ್ಷೆ ಆಗಿದ್ದು, ಅವ್ರಿಗೆ ದೀಕ್ಷೆ ಆಗಿದ್ದೆ. ಆಮೇಲೆ ಮತ್ತೆ ಮತ್ತು ದೀಕ್ಷೆ ಮಾಡ್ತಾರೆ, ಅದ್ರ ಮುಂದಿನ ಕ್ರಮಗಳೆಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಬೇರೆ ಅಂದ್ರೆ ಕ್ರಾಂತಿಕಾರಕವಾದ ದೀಕ್ಷೆ ಅವ್ರು. ಹಂಗಂತ ಎಲ್ರಿಗೂ ಶರೀಫರನ್ ಮಾಡ್ಲಿಲ್ಲ. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ, ನಮ್ಮ ಜೀವನದಲ್ಲಿ ಸಾಧನಾ ಕ್ರಮ ಅಂತ ಏನಿದೆ ಅದು ನಮ್ಮನ್ನ ಹೊಸಬರನ್ನಾಗಿ ಮಾಡುತ್ತೆ, ನಮ್ಮನ್ನ ಗಟ್ಟಿಗರನ್ನಾಗಿ ಮಾಡುತ್ತೆ, ನಮ್ಮನ್ನ ಆನಂದಿತರನ್ನಾಗಿ ಮಾಡುತ್ತೆ. ಎಲ್ಲಿ ಸಾಧನೆ ಇಲ್ವೋ ಸುಮ್ಮನೆ ಗಾಣದ ಎತ್ತಿನ ತರ ಪೂಜೆ, ಗಾಣದ ಎತ್ತಿನ ತರ ಸುಮ್ಮನೆ ಸುತ್ತಿರ್ತೀವಲ್ಲ, ಅದರಿಂದ ಏನು ಪ್ರಯೋಜನ ಆಗಲ್ಲ. ಈ ಬೆಳಗಿನ ಎಲ್ಲಾ ನಿಯಮಗಳು ಅಥವಾ ನಮ್ಮ ಗುರುಗಳು, ಶರಣರು, ಸಂತರು ಹೇಳಿದ್ದನ್ನ ಪಾಲಿಸ್ತಾ ಹೋಗ್ರಿ, ಅವು ನಮ್ಮನ್ನ ಹೊಸ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತವೆ. ಅಂತ ಒಂದು ಅದ್ಭುತ ವಚನ ಇದು. ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದಲ್ಲಿ, ಭಕ್ತಿಂ ಬಾಳಲೋಚನ ನೆನೆದರೆ, ಅಂದ್ರೆ ಭಕ್ತಿಯಿಂದ ಪರಮಾತ್ಮನನ್ನ ಸ್ಮರಣೆ ಮಾಡಿದ್ದಾದ್ರೆ ಆಳಿನಾಳೆಯ ಸರ್ವಜ್ಞ, ಆಳಿಗೆ ಆಳಾಗಿ ಅವನೇ ಪರಮಾತ್ಮನೇ ಆಳಾಗ್ತಾನೆ. ನಾವು ನಿಯಮಗಳಿಗೆ ಆಳಾದರೆ ಅವನು ನಮಗೆ ಆಳಾಗಿ ಅನುಗ್ರಹ ಅಂದ್ರೆ ಅಷ್ಟು ಸರಳವಾಗ್ತಾನೆ ಅಂತ ಅರ್ಥ. ಸರಳವಾಗಿ ಪರಮಾತ್ಮನ ನಿಯಮಗಳನ್ನ ನಾವು ಕಲ್ತ್ಕೋಬಹುದು, ಪಾಲಿಸ್ಬಹುದು, ಪರಮಾತ್ಮ ಹೋಲಿಸ್ಕೊಳ್ಬಹುದು ಅನ್ನುವ ಅರ್ಥವನ್ನು ಹೇಳಿ ಈ ವಚನದಲ್ಲಿ ಹುದುಗಿಸಿದ್ದಾನೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಸರ್ವ ಶರಣ ಶರಣ.